ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ದಯವಿಟ್ಟು ನಾನು ಈಗ ಹೇಳೋ ಆಹಾರಗಳನ್ನ ದಯವಿಟ್ಟು ತಿನ್ಬೇಡಿ. ಯಾಕೆ ಅಂದ್ರೆ ಅದು ನಿಮ್ಮ ಪಾಲಿಗೆ ವಿಷ ಆಗತ್ತೆ. ಇದರಿಂದ ನಿಮ್ಮ ಪ್ರಾಣಕ್ಕೆ ಕಂಟಕ ಬರ್ಬೋದು, ಮಹಾಮಾರಿ ಕಾಯಿಲೆಗಳು ನಿಮ್ಮನ್ನ ಕಾಡಬಹುದು. ಎಚ್ಚರ ಎಚ್ಚರ. ಹಾಗಾದ್ರೆ ಕೊಲೆಸ್ಟ್ರಾಲ್ ಇರೋರಿಗೆ ಯಾವ ಆಹಾರಗಳು ವೆರಿ ಡೇಂಜರಸ್ ನೋಡೋಣ ಈ ವಿಡಿಯೋದಲ್ಲಿ. ನಂಬರ್ ಒನ್, ಮೊಟ್ಟೆ. ದೇಹಕ್ಕೆ ಪ್ರೋಟೀನ್ ಬೇಕು, ಮೊಟ್ಟೆಯಲ್ಲಿ ಇದು ಜಾಸ್ತಿ ಸಿಗುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇರುತ್ತೆ. ಇದೆಲ್ಲವೂ ಕೂಡ ಸತ್ಯ. ಇದರ ಜೊತೆಗೆ ಕೊಲೆಸ್ಟ್ರಾಲ್ ಕೂಡ ಇದರಲ್ಲಿ ಜಾಸ್ತಿ ಇರುತ್ತೆ, ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಯಾವುದೇ ಸಮಸ್ಯೆ ಇಲ್ಲ ಅಂತಂದ್ರೆ ಇದರಿಂದ ಹೆಲ್ತ್ ಬೆನಿಫಿಟ್ ಸಿಕ್ಕಾಪಟ್ಟೆ ಇರುತ್ತೆ. ಆದ್ರೆ ನಿಮಗೆ ಕೊಲೆಸ್ಟ್ರಾಲ್ ಸಮಸ್ಯೆ ಇದೆ ಅಂತ ಅಂದ್ರೆ ಮೊಟ್ಟೆಯಿಂದ ದೂರ ಇರಿ. ಒಂದ್ ವೇಳೆ ನಿಮ್ಗೆ ಕೊಲೆಸ್ಟ್ರಾಲ್ ಇದೆ ಅಂತ ಅಂದ್ರೆ ನೀವು ಆದಷ್ಟು ಇದನ್ನ ಅವಾಯ್ಡ್ ಮಾಡಿ. ನಿಮ್ಗೆ ಕೊಲೆಸ್ಟ್ರಾಲ್ ಇದೆ, ಮೊಟ್ಟೆಯನ್ನ ತಿಂತೀರಾ ಅಂತ ಅಂದ್ರೆ ಬಿಳಿ ಭಾಗ ಮಾತ್ರ ತಿನ್ನಿ, ಅದರ ಒಳಗಿರುವಂತಹ ಹಳದಿ ಭಾಗವನ್ನ ದಯವಿಟ್ಟು ತಿನ್ನೋದಕ್ಕೆ ಹೋಗ್ಬೇಡಿ. ಇದು ಕೊಲೆಸ್ಟ್ರಾಲ್ ಇರೋರಿಗೆ ಒಳ್ಳೇದಲ್ಲ. ಇನ್ನು ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಇದು ಹಾರ್ಟ್ಗೆ ಒಳ್ಳೇದಲ್ಲ, ಕ್ಯಾನ್ಸರ್ನಂತಹ ಮಹಾಮಾರಿ ಅಪಾಯ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೆಕೆಂಡ್ ಒನ್, ಹಾಲು ಮತ್ತೆ ಡೈರಿ ಉತ್ಪನ್ನಗಳು. ಅಂದ ಹಾಗೆ ಹಾಲು ಮತ್ತು ಡೈರಿ ಉತ್ಪನ್ನಗಳಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರುತ್ತೆ, ಇವುಗಳಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಒಂದು ವೇಳೆ ನಿಮಗೆ ಕೊಲೆಸ್ಟ್ರಾಲ್ ಇದ್ರೆ ಇವುಗಳನ್ನ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಸೇವನೆ ಮಾಡಿ, ಅತಿಯಾಗಿ ಬೇಡ. ಯಾಕೆ ಅಂದ್ರೆ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆದ್ರೆ ಅದರಿಂದ ಹೃದಯ ಬಡಿತ ಏರುಪೇರಾಗುತ್ತೆ, ಇದರಿಂದ ನಿಮ್ಗೆ ಅನಾರೋಗ್ಯ ಕಾಡ್ಬೋದು. ಮೂರನೇದು ಎಣ್ಣೆಯಲ್ಲಿ ಕರಿದ ತಿಂಡಿಗಳು. ಇದು ಕೊಲೆಸ್ಟ್ರಾಲ್ ಸಮಸ್ಯೆ ಇರೋರಿಗೆ ತುಂಬಾನೇ ಡೇಂಜರಸ್. ಹೀಗಾಗಿ ಇದರಿಂದ ಆದಷ್ಟು ದೂರ ಇರಿ, ಅಪ್ಪಿ ತಪ್ಪಿಯೂ ತಿನ್ನೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಜಾಸ್ತಿ ಮಾಡುತ್ತೆ, ಇದು ಸಿಕ್ಕಾಪಟ್ಟೆ ಡೇಂಜರು. ಹೀಗಾಗಿ ಇಂಥ ಆಹಾರಗಳನ್ನ ಮುಟ್ಟೋದಕ್ಕೆ ಹೋಗ್ಬೇಡಿ, ಆದಷ್ಟು ಇದರಿಂದ ದೂರ ಇರಿ. ಹೆಲ್ದಿ ಆಗಿರೋರಿಗೂ ಕೂಡ ಇದು ಒಳ್ಳೇದಲ್ಲ. ನಾಲ್ಕನೆಯದು ಮೀನು ಮತ್ತೆ ಮಟನ್. ಮೀನು ಮತ್ತು ಮಟನ್ನಲ್ಲಿ ಕೊಲೆಸ್ಟ್ರಾಲ್ ಅಂಶ ಅತಿಯಾಗಿರುತ್ತೆ, ಅದರಲ್ಲೂ ಮಟನ್ನಲ್ಲಿ ಹೆವಿ ಕೊಲೆಸ್ಟ್ರಾಲ್ ಇರುತ್ತೆ. ಇದರಿಂದ ನೀವು ದೂರ ಇರಿ, ಇದು ನಿಮ್ಗೆ ಅಪಾಯ ತರಬಹುದು, ಹುಷಾರು. ಅದೇ ರೀತಿ ಮೀನು, ಕೆಲವೊಂದು ಮೀನುಗಳಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗಿರುತ್ತೆ. ಹೀಗಾಗಿ ಕೊಬ್ಬಿನ ಅಂಶ ಹೆಚ್ಚಾಗಿರುವ ಮೀನುಗಳಿಂದ ದೂರ ಇರಿ. ಕೊನೆಯದಾಗಿ ಸ್ವೀಟ್ಸ್ ಮತ್ತೆ ಐಸ್ ಕ್ರೀಮ್, ಇವುಗಳಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ಳಿ. ಅಪರೂಪಕ್ಕೋಕೆ, ಆದ್ರೆ ಡೈಲಿ ಬೇಡವೇ ಬೇಡ. ಇವು ನಿಧಾನವಾಗಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಜಾಸ್ತಿ ಮಾಡುತ್ತೆ, ಹೀಗಾಗಿ ಡೈಲಿ ಬೇಡ. ವೀಕ್ಷಕರೇ, ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆದ್ರೆ ತುಂಬಾನೇ ಅಪಾಯ, ಇದು ನಿಮ್ಮ ಪ್ರಾಣವನ್ನೇ ತೆಗಿಬಹುದು. ಹೀಗಾಗಿ ಆದಷ್ಟು ಎಚ್ಚರವಾಗಿರಿ. ಇದರಿಂದ ನೀವು ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು, ಕ್ಯಾನ್ಸರ್ನಂತಹ ಅಪಾಯ ಇರುತ್ತೆ. ಅದೇ ರೀತಿಯಾಗಿ ಮೆದುಳಿನ ಭಾಗದಲ್ಲಿ ರಕ್ತ ಸಂಚಾರ ಬ್ಲಾಕ್ ಆದ್ರೆ ಪಾರ್ಶ್ವವಾಯು ಅಪಾಯ ಕೂಡ ಇರುತ್ತೆ. ಹೀಗಾಗಿ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಆಗಾಗ ಕೊಲೆಸ್ಟ್ರಾಲ್ ಅನ್ನ ಸರಿಯಾಗಿ ಚೆಕ್ ಮಾಡಿಸ್ತಾ ಇರಿ. ಕೊಲೆಸ್ಟ್ರಾಲ್ ಲೆವೆಲ್ ಅನ್ನ ಆಗಾಗ ಚೆಕ್ ಮಾಡಿಸ್ತಾ ಇದ್ರೆ ತುಂಬಾ ಒಳ್ಳೇದು. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಇಲ್ಲ ಅಂತ ಅಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಆಹಾರಗಳನ್ನ ಕೊಲೆಸ್ಟ್ರಾಲ್ ಇರೋರು ತಿನ್ಬಾರ್ದು, ತಿಂದ್ರೆ ಏನಾಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.